ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಭಾರತೀಯ ನೌಕಾಪಡೆಯ ಬಲವನ್ನು ಹೆಚ್ಚಿಸಿದ ಎರಡು ಪ್ರಮುಖ ಯುದ್ಧ ನೌಕೆಗಳ ಬಗ್ಗೆ ಮಾತಾಡಲಿದ್ದೇವೆ. ಆಗಸ್ಟ್ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತೈದರಂದು ಭಾರತೀಯ ನೌಕಾಪಡೆಗೆ ಎರಡು ಹೊಸ ಮಲ್ಟಿ ಮಿಷನ್ ಸ್ಟೆಲ್ತ್ ಫ್ರಿಗೇಟ್ಗಳಾದ INS Udaygiri ಮತ್ತು INS Himgiri ಅಧಿಕೃತವಾಗಿ ಸೇರ್ಪಡೆಗೊಂಡಿವೆ. ರಕ್ಷಣಾ ಸಚಿವರಾದ ಶ್ರೀ ರಾಜನಾಥ್ ಸಿಂಗ್ ಅವರ ಸಮ್ಮುಖದಲ್ಲಿ ವಿಶಾಖಪಟ್ಟಣಂನ ನೌಕಾನೆಲೆಯಲ್ಲಿ ಈ ಹಡಗುಗಳನ್ನು ಸೇವೆಗೆ ನಿಯೋಜಿಸಲಾಯಿತು. ಭಾರತದ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಎರಡು ಬೇರೆ ಬೇರೆ ಹಡಗು ನಿರ್ಮಾಣ ಸಂಸ್ಥೆಗಳಿಂದ ತಯಾರಾದ ಯುದ್ಧ ನೌಕೆಗಳನ್ನು ಒಂದೇ ಸಮಯದಲ್ಲಿ ಸೇವೆಗೆ ಸೇರಿಸಲಾಗಿದೆ. ಮುಂಬೈನ ಮಜ್ಗಾಂವ್ dock ship builders limited I N S ಉದಯಗಿರಿಯನ್ನು ನಿರ್ಮಿಸಿದ್ದರೆ, ಕೋಲ್ಕತ್ತಾದ Garden Reach Ship Builders and Engineers Limited I N S ಹಿಮಗಿರಿಯನ್ನು ನಿರ್ಮಿಸಿದೆ. ಪ್ರಾಜೆಕ್ಟ್ ಹದಿನೇಳು ಎ ಅಡಿಯಲ್ಲಿ ನಿರ್ಮಿಸಲಾದ ಈ ನೌಕೆಗಳು ಹಿಂದೆ ಇದ್ದ ಪ್ರಾಜೆಕ್ಟ್ ಹದಿನೇಳು ಶಿವಾಲಿಕ್ ವರ್ಗದ ಹಡಗುಗಳ ನಂತರದ ತಲೆಮಾರಿನ ನೌಕೆಗಳಾಗಿವೆ. ಇವುಗಳಲ್ಲಿ ಸುಧಾರಿತ ಸ್ಟೆಲ್ತ್ ತಂತ್ರಜ್ಞಾನ, ಸುಧಾರಿತ ರೆಡಾರ್ ವ್ಯವಸ್ಥೆ, ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ಗಳು ಮತ್ತು ಅತ್ಯಾಧುನಿಕ ಕ್ಷಿಪಣಿ ವ್ಯವಸ್ಥೆಗಳಿವೆ. ಈ ಹಡಗುಗಳು ವೈರಿಗಳ ರಡಾರ್ಗಳಿಗೆ ಸಿಗದೆ ಹಠಾತ್ ದಾಳಿ ನಡೆಸಲು ಸಮರ್ಥವಾಗಿವೆ. ಈ ಎರಡು ಹಡಗುಗಳ ಪ್ರಮುಖ ವೈಶಿಷ್ಟ್ಯವೆಂದರೆ ಅವುಗಳ ನಿರ್ಮಾಣದಲ್ಲಿ ಶೇಕಡ ಎಪ್ಪತ್ತೈದಕ್ಕೂ ಹೆಚ್ಚು ಭಾಗ ದೇಶೀಯ ವಸ್ತುಗಳನ್ನು ಬಳಸಲಾಗಿದೆ. ಇದು ನಮ್ಮ ಆತ್ಮನಿರ್ಭರ ಭಾರತದ ಸಂಕಲ್ಪಕ್ಕೆ ಒಂದು ಉತ್ತಮ ನಿದರ್ಶನ. ಈ ಹಡಗುಗಳು ನಮ್ಮ ನೌಕಾಪಡೆಯ ಯುದ್ಧ ಸಾಮರ್ಥ್ಯವನ್ನು ಹೆಚ್ಚಿಸುವುದಲ್ಲದೆ, ನೈಸರ್ಗಿಕ ವಿಕೋಪಗಳ ಸಮಯದಲ್ಲಿ ರಕ್ಷಣೆ ಮತ್ತು ಮಾನವೀಯ ನೆರವು ಕಾರ್ಯಾಚರಣೆಗಳಲ್ಲೂ ನೆರವಾಗುತ್ತವೆ ಎಂದು ರಕ್ಷಣಾ ಸಚಿವರು ಹೇಳಿದ್ದಾರೆ. ರಕ್ಷಣಾ ಸಚಿವರ ಪ್ರಕಾರ ಈ ಹಡಗುಗಳು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಭಾರತವನ್ನು ಮೊದಲ ಪ್ರತಿಕ್ರಿಯೆ ನೀಡುವ ರಾಷ್ಟ್ರ ಮತ್ತು ಪ್ರಾಶಸ್ತ್ಯ ಭದ್ರತಾ ಪಾಲುದಾರ ಆಗಿ ಬಲಪಡಿಸಲಿವೆ. ಭಯೋತ್ಪಾದನೆ, ಕಡಲ್ಗಳ್ಳತನ ಮತ್ತು ಅಕ್ರಮ ಕಳ್ಳಸಾಗಣೆಯಂತಹ ಸವಾಲುಗಳನ್ನು ಎದುರಿಸಲು ಈ ಯುದ್ಧ ನೌಕೆಗಳು ನಮ್ಮ ನೌಕಾಪಡೆಗೆ ದೊಡ್ಡ ಶಕ್ತಿಯಾಗಲಿವೆ. ಈ ನೌಕಾಪಡೆಗೆ ಸೇರ್ಪಡೆಗೊಂಡಿರುವ ಹೊಸ ಉದಯಗಿರಿ ಮತ್ತು ಹಿಮಗಿರಿ ನೌಕೆಗಳು ಈ ಹಿಂದೆ ಸೇವೆ ಸಲ್ಲಿಸಿ ನಿವೃತ್ತಿಗೊಂಡಿದ್ದ ಹಳೆಯ ಹಡಗುಗಳ ಹೆಸರನ್ನು ಮುಂದುವರಿಸುತ್ತವೆ. ಇದು ಭಾರತದ ಸಮುದ್ರ ಪರಂಪರೆಯನ್ನು ಭವಿಷ್ಯದ ಆಕಾಂಕ್ಷೆಗಳೊಂದಿಗೆ ಬೆಸೆಯುತ್ತದೆ. ಈ ಎರಡೂ ಹಡಗುಗಳು ನಮ್ಮ ಪೂರ್ವ ನೌಕಾಪಡೆಯ ಭಾಗವಾಗಿ ಕಾರ್ಯನಿರ್ವಹಿಸಲಿವೆ. ಈ ಹಡಗುಗಳು ನಮ್ಮ ನೌಕಾಪಡೆಯ ನೂರನೇ ಮತ್ತು ನೂರ ಒಂದನೇ ಸ್ವದೇಶಿ ನಿರ್ಮಿತ ಯುದ್ಧ ನೌಕೆಗಳು. ಇದು ಭಾರತದ ಹಡಗು ನಿರ್ಮಾಣದ ಸಾಮರ್ಥ್ಯವನ್ನು ಜಾಗತಿಕ ಮಟ್ಟದಲ್ಲಿದೆ ಎಂಬುದನ್ನು ಸಾಬೀತುಪಡಿಸುತ್ತದೆ. ಈ ನೌಕೆಗಳು ಕೇವಲ ಯುದ್ಧ ಸಾಮಗ್ರಿ ಮಾತ್ರವಲ್ಲ, ನಮ್ಮ ಆತ್ಮವಿಶ್ವಾಸ ಮತ್ತು ಆರ್ಥಿಕ ಭದ್ರತೆಯ ಸಂಕೇತವೂ ಆಗಿದೆ ಎಂದು ನೌಕಾಪಡೆಯ ಮುಖ್ಯಸ್ಥರಾದ ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಈ ಎರಡು ಅತ್ಯಾಧುನಿಕ ನೌಕೆಗಳ ಸೇರ್ಪಡೆಯು ಭಾರತೀಯ ನೌಕಾಪಡೆಗೆ ಹೊಸ ಶಕ್ತಿ ತುಂಬಿದ್ದು, ದೇಶದ ಕಡಲ ಗಡಿಗಳನ್ನು ರಕ್ಷಿಸಲು ಮತ್ತು ಹಿಂದೂ ಮಹಾಸಾಗರದಲ್ಲಿ ಶಾಂತಿ ಹಾಗೂ ಭದ್ರತೆಯನ್ನು ಕಾಯ್ದುಕೊಳ್ಳಲು ಸಹಾಯ ಮಾಡಲಿವೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.